ದಾಳಿಂಬೆ Pomegranate ಹಣ್ಣಿನ ಆರೋಗ್ಯಕರ 10 ಉಪಯೋಗಗಳು. 1. ರಕ್ತಶುದ್ಧಿ. ದಾಳಿಂಬೆ ರಕ್ತವನ್ನು ಶುದ್ಧಗೊಳಿಸಿ ದೇಹಕ್ಕೆ ತಾಜಾತನ ನೀಡುತ್ತದೆ. 2. ರಕ್ತಹೀನತೆ ನಿವಾರಣೆ. ಐರನ್ ಹೆಚ್ಚಿರುವುದರಿಂದ ಅನಿಮಿಯಾ ಸಮಸ್ಯೆ ಕಡಿಮೆ ಮಾಡುತ್ತದೆ. 3. ಹೃದಯ ಆರೋಗ್ಯ. ಕೊಲೆಸ್ಟ್ರಾಲ್ ನಿಯಂತ್ರಿಸಿ ಹೃದಯ ಸಂಬಂಧಿ ಸಮಸ್ಯೆಗಳನ್ನು ತಡೆಯಲು ಸಹಕಾರಿ. 4. ಜೀರ್ಣಕ್ರಿಯೆ ಸುಧಾರಣೆ. ನಾರಿನಾಂಶ ಹೆಚ್ಚಿರುವುದರಿಂದ ಜೀರ್ಣಕ್ರಿಯೆ ಸುಗಮವಾಗುತ್ತದೆ. 5. ಪ್ರತಿರೋಧಕ ಶಕ್ತಿ. ವಿಟಮಿನ್ ಕೆ ಹೆಚ್ಚು ಇರುವುದರಿಂದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 6. ಚರ್ಮದ ಹೊಳಪು. ಆಂಟಿ ಆಕ್ಸಿಡೆಂಟ್ಸ್ನಿಂದ ಚರ್ಮಕ್ಕೆ ಕಳೆ ಹಾಗೂ ಆರೋಗ್ಯ ನೀಡುತ್ತದೆ. 7. ಕ್ಯಾನ್ಸರ್ ವಿರುದ್ಧ. ಕೆಲವು ಸಂಶೋಧನೆಗಳ ಪ್ರಕಾರ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ಕಡಿಮೆ ಮಾಡುತ್ತದೆ. 8. ರಕ್ತದ ಒತ್ತಡ ನಿಯಂತ್ರಣೆ. ಹೈ ಬ್ಲಡ್ ಪ್ರೆಷರ್ ಕಡಿಮೆ ಮಾಡಲು ಸಹಕಾರಿ. 9. ಮಧುಮೇಹ ನಿಯಂತ್ರಣೆ. ಸಕ್ಕರೆ ಮಟ್ಟವನ್ನು ಸಮತೋಲನದಲ್ಲಿ ಇಡಲು ನೆರವಾಗುತ್ತದೆ. 10. ಸ್ಮರಣೆ ಶಕ್ತಿ ಹೆಚ್ಚಿಸುವುದು. ಮೆದುಳಿನ ಆರೋಗ್ಯ ಕಾಪಾಡಿ ನೆನಪು ಶಕ್ತಿಯನ್ನು ಬಲಪಡಿಸುತ್ತದೆ. ದಾಳಿಂಬೆ ಹಣ್ಣು ನಿತ್ಯ ಆಹಾರದಲ್ಲಿ ಸೇರಿಸಿಕೊಂಡರೆ ದೇಹಕ್ಕೆ ಹಲವಾರು ಆರೋಗ್ಯಕರ ಪ್ರಯೋಜನಗಳನ್ನು ನೀಡುತ್ತದೆ.